ನಿರ್ಮಲಿನವಾಯ್ತಖಿಲ ದೆಸೆ ದುಷ್ಕರ್ಮ ತತಿ ಬೆಚ್ಚಿದುದು ಸಾಕ್ಷಾತ್ ಧರ್ಮವೇ ಧರಣಿಯಲಿ ನೃಪರೂಪಾಗಿ ಜನಿಸಿತಲ. ದುರ್ಮಹೀಶರ ಹೊತ್ತ ಭಾರದ ಕರ್ಮವೇದನೆ ಧಾತ್ರಿಗಿಳಿದುದು ಧರ್ಮವಿನ್ನೆ ಮಗಹುದೆನುತ ಹೆಚ್ಚಿದುದು ಮುನಿ ನಿಖರ.
ಆಗ ಎಲ್ಲ ದಿಕ್ಕುಗಳು ಶುಭ್ರವಾದವು. ಪಾಪ ಸಂಕುಲವು ಹೆದರಿತು. ಭೂಮಿಯಲ್ಲಿ ಧರ್ಮವು ಸಾಕ್ಷಾತ್ತಾಗಿ ಕ್ಷತ್ರಿಯ ಶಿಶುವಾಗಿ ಜನಿಸಿತು. ದುಷ್ಟ ಕ್ಷತ್ರಿಯರ ಭಾರವನ್ನು ಹೊರುವ ಕರ್ಮದ ವೇದನೆಯು ಭೂಮಿಗೆ ತಪ್ಪಿತು. ಮುನಿಗಳು ಇನ್ನು ನಮಗೆ ಧರ್ಮದ ಕಾಲವು ಬಂದಿತು ಎಂದು ಹಿಗ್ಗಿದರು.
ಧರಣಿಪತಿ ಧರ್ಮಜನ ಮುಖ ಸಂದರುಶನವ ಮಾಡಿದನು ಹೆಚ್ಚಿದ ಹರುಷ ಭಾರಕ್ಕೆ ಚಿತ್ತ ತಗ್ಗಿತು ಮುಗ್ಗಿತಡಿಗಡಿಗೆ. ಹರಿದು ಪುತ್ರೋತ್ಸವದ ನುಡಿ ಗಜಪುರದೊಳಬ್ಬರವಾಯ್ತು. ಪಾಂಡುವಿನರಸಿಯಲಿ ಸಂತಾನ ಜನಿಸಿದುದೆಂದು ಜನಜನಿತ.
ಪಾಂಡುರಾಜನು ಧರ್ಮಜನ ಮುಖವನ್ನು ನೋಡಿದನು. ಹೆಚ್ಚಾದ ಸಂತೋಷ ಭಾರಕ್ಕೆ ಮನಸ್ಸು ತಗ್ಗಿ ಹೋಯಿತು, ತಡವರಿಸಿತು. ಪಾಂಡುವಿಗೆ ಮಗನ ಹುಟ್ಟಿದ ಉತ್ಸವದ ಮಾತು ಹಸ್ತಿನಾವತಿಯಲ್ಲಿ ಹಬ್ಬಿತು. ಕುಂತಿಗೆ ಮಗನು ಹುಟ್ಟಿದನೆಂದು ಜನರೆಲ್ಲರೂ ಹರ್ಷಿಸಿದರು.
ಕೇಳಿದಳು ಗಾಂಧಾರಿ ಕುಂತಿಗೆ ಬಾಲ ಕೇಳಿ ವಿನೋದವೇ ಕೈಮೇಳವಿಸಿತೆ ಮುನ್ನ ತಪ್ಪೇನು ತಪ್ಪೇನು ಕಾಳು ಮಾಡಿದ ನೆನಕೆ ಮುನಿಪತಿ ಠೌಳಿಕಾರನಲಾಸುಡಿ ಗರ್ಭಾಳಿಗಳನೆಂದ ಬಲೆ ಹೊಸೆದಳು ಬಸುರ ನೊಡೆ ಮುರಿದು.
ಕುಂತಿಗೆ ಮಗನಾದನೆಂಬ ಸುದ್ದಿಯನ್ನು ಗಾಂಧಾರಿಯು ಕೇಳಿದಳು. ನನಗಿಂತ ಮೊದಲೇ ಮಗುವನ್ನಾಡಿಸುವ ಸಂತೋಷವು ಕುಂತಿಗೆ ದೊರಕಿತೆ. ಇದರಲ್ಲಿ ತಪ್ಪೇನು? ವೇದವ್ಯಾಸನು ಮೋಸಗಾರ, ನನ್ನನ್ನು ಕೆಡಿಸಿದ. ಈ 100 ಗರ್ಭಗಳನ್ನು ಸುಡಬೇಕೆಂದು ತನ್ನ ಹೊಟ್ಟೆಯನ್ನು ಹಿಸುಕಿಕೊಂಡಳು.
ಉದುರಿದವು ಧರಣಿಯಲಿ ಬಲು ಮಾಂಸದ ಸುರಕ್ತದ ಘಟ್ಟಿಗಳು ಖಂಡದ ಸುಡಾಳದ ಜಿಗಿಯ ಪೇಸಿಕೆ ನಿಕರ ನೂರೊಂದು. ಕೆದರಿದಳು ವಾಮಾಂಘ್ರಿಯಲಿ ನೂಕಿದಳು ಹಾಕಿವ ಹೊರಗೆನುತ ನೋಡಿದಳು ಕರೆ ಕೈನೆಯ ನೆರನೆನುತ ಕಠೋರ ಕೋಪದಲ್ಲಿ.
ಆಗ ಗಾಂಧಾರಿಯ ಗರ್ಭದಿಂದ 101 ರಕ್ತಸಿಕ್ತವಾದ ಮಾಂಸಖಂಡದ ಹೇಸಿಗೆ ತರಿಸುವ ಹೊಳೆಯುವ ಗಟ್ಟಿಗಳು ನೆಲಕ್ಕೆ ಬಿದ್ದವು. ಅವಳು ತನ್ನ ಎಡಗಾಲಿನಿಂದ ಅವುಗಳನ್ನು ನೂಕಿ, ಇವುಗಳನ್ನು ಹೊರಗೆ ಹಾಕಲು ಪರಿಚಾರಿಕೆಯನ್ನು ಕರೆಯಿರಿ ಎಂದು ಮಹಾಕೋಪದಿಂದ ಕೂಗಿದಳು.